ಈ ವಿವಾದಗಳು ಒಂದು ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನು ಒಂದು ವಿಚಾರದಲ್ಲಿ ತಮಗೆಲ್ಲ ಗೊತ್ತಿದೆ, ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ವ್ಯಕ್ತಿ. ಹೀಗಾಗಿ ಅದನ್ನು ಆ ಇತಿಹಾಸವನ್ನು ಯಾರಿಗೂ ಅಳಿಸಿ ಹಾಕಲಿಕ್ಕೆ ಆಗೋದಿಲ್ಲ. ಬ್ರಿಟಿಷರ ವಿರುದ್ಧ ಹೋರಾಡಿದಂತೂ ಸತ್ಯ.
ಅಲ್ಲ, ಅವರು ಇವ್ರು ಹೇಳಿದ್ರು ಸರ್, ಹರಿಪ್ರಸಾದ್ ಅವರು, BJP ಅವರಿಗೆ ಬ್ರಿಟಿಷರು ಬೂಟ್ ನೆಕ್ಕೋರು ಅನ್ನೋದು, ಬೂಟ್ ನೆಕ್ತಾರೆ BJP ಅವ್ರು ನೆಕ್ಕೋರು.
ಏನು? ನೋಡಿ, ನಾನು ಆ ಭಾಷೆಯನ್ನು ಬಳಸಬೇಕು ಬಳಸಬಾರ್ದು ನನಗೆ ಗೊತ್ತಿಲ್ಲ. ಆದರೆ ಇದು ಅವರ ಹರಿಪ್ರಸಾದ್ ಅವರು ಹೇಳಿರುವಂಥದ್ದು. ಆ ವಿಚಾರವಾಗಿ ಅವರಿಗೆ ಏನು ಹೇಳಿದ್ದಾರೆ ಅದು ಅವ್ರನ್ನ ಕೇಳಿದ್ರೆ ಸೂಕ್ತ. ನಾನು ಕೇಳ್ಕೊಂಡಿಲ್ಲ. ಆದರೆ ಇಷ್ಟೇ ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಈ BJPಯವರ RSSನವರ ಕೊಡುಗೆ ಏನೂ ಇಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರು ಯಾರೂ ಕೂಡ ಭಾಗವಹಿಸಿಲ್ಲ. ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರೆಲ್ಲರೂ ಬ್ರಿಟಿಷರ ಪರವಾಗಿದ್ರು ಅಂಥೇಳಿ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟ್ ಆಗಿ ಇವತ್ತೊಂದು ದಿವಸ ತಿಳಿತದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಕಾಂಗ್ರೆಸ್ಸಿಗರು, ಈ ರಾಷ್ಟ್ರದ ಜನತೆ, ಎಲ್ಲ ಜಾತಿ ವರ್ಗದ ಜನ, ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವತ್ತು ಝಾನ್ಸಿ ರಾಣಿ ಲಕ್ಷ್ಮಿ ಇರ್ಬೋದು. ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಇವರೇನು ಒಂದು ಧರ್ಮವನ್ನು ದ್ವೇಷಿಸ್ತಾರೆ. ಈ ಹೋರಾಟದಲ್ಲಿ ಪಾಲ್ಗೊಂಡವ್ರ ಲಿಸ್ಟ್ ಇದೆ, ಯಾರು ವೀರಮರಣ ಹೊಂದಿದ ಲಿಸ್ಟ್ ಇದೆ. ಅದರಲ್ಲಿ ಹಿಂದೂಗಳು ಇವತ್ತೊಂದು ಸಹ ಅಮರರಾಗಿದ್ದಾರೆ, ಪ್ರಾಣತ್ಯಾಗ ಮಾಡಿ. ಮುಸಲ್ಮಾನರು ಅಮರರಾಗಿದ್ದಾರೆ, ಸಿಖ್ಖರು ಆಗಿದ್ದಾರೆ, ಎಲ್ಲ ಧರ್ಮದ ಎಲ್ಲ ಜಾತಿ ಜನರಾಗಿದ್ದಾರೆ. ಹೀಗಾಗಿ ಇವರು ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ, ಇವ್ರ ಕೊಡುಗೆ ಏನೂ ಇಲ್ಲ. ಇವರು ಬಂದು ಇವತ್ತ ರಾಷ್ಟ್ರೀಯತೆ ಬಗ್ಗೆ, ದೇಶದ ಬಗ್ಗೆ ಮಾತನಾಡ್ತಿರುವಂಥದ್ದು ವಿಪರ್ಯಾಸ ಇದೆ, ಎಲ್ಲರಿಗೂ ಗೊತ್ತಿರುವಂಥದ್ದು.
ಸರ್, ಇದೇ ಈಗ ಹಿಜಾಬ್ ವಿಚಾರ ಮತ್ತೆ ಚರ್ಚೆಗೆ ಬರ್ತಾ ಇದೆ ಸರ್.
ಹಿಜಾಬ್ ಈಗಾಗಲೇ ಕೋರ್ಟ್ನಲ್ಲಿದೆ. ಹಿಜಾಬು ಇವತ್ತು ಈ ಬ್ಯಾನ್ ಆಗೋಕ್ಕಿಂತ ಮುಂಚೆ ಏನು ಸೌಹಾರ್ದಯುತವಾಗಿ ಪರಸ್ಪರ ವಿಶ್ವಾಸದಿಂದ ಒಂದು ಹೊಂದಾಣಿಕೆ ಮೂಲಕ ಇವತ್ತು ದಿವಸ ನಡೀತಾ ಇತ್ತು. ಅದನ್ನು ಈಗ ಬಂದು ಇದನ್ನು ಕದಡಿಸಿಬಿಟ್ಟಿದ್ದಾರೆ. ಈಗ ಕದಡಿಸಿ ಅಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ಈ ಜಾತಿ, ಧರ್ಮ, ಪಕ್ಷವನ್ನು ಒಯ್ಯಬಾರ್ದು. ಅದು ಮುಂಚಿತವಾಗಿತ್ತಲ್ಲ, ಮುಂಚಿತವಾಗಿ ಏನಿತ್ತು ಅದನ್ನ ಹೊಂದಾಣಿಕೆ ಮೇಲಿದ್ದದ್ದನ್ನ ಇವರು ಕದಡಿಸಿಬಿಟ್ಟಿದ್ದಾರೆ.
CM ಹೇಳಿದ್ರು ಅದು ನಿಷೇಧವನ್ನ ಹಿಂಪಡಿತೀವಿ ಅಂತ ಹೇಳಿದ್ರು, ಮತ್ತೆ ನೋಡ್ತೀವಿ ಅಂತ.
ಅನ್ನೋದು CM ಅವರು ಅದೇ ಹೇಳಿದ್ದಾರೆ. ಅದನ್ನ ನಾವು ಕೋರ್ಟ್ನಲ್ಲಿದೆ, ನಿನ್ನೆನೂ ಕೂಡ ನಾನು ಎಲ್ಲೋ ಗಮನಿಸಿದೆ, ಕೋರ್ಟ್ನಲ್ಲಿದೆ. ಅದನ್ನ ನೋಡಿಕೊಂಡು ಕಾನೂನಾತ್ಮಕವಾಗಿ ನಿರ್ಧಾರ ತೆಗೆದುಕೊತಾರೆ.
ಸಿದ್ದರಾಮಯ್ಯ ಅವರು ಎರಡನೇ ಟಿಪ್ಪು ಸುಲ್ತಾನ್ ಅಂತ ಯತ್ನಾಳ್ ಅವರು ಆರೋಪ
ಯತ್ನಾಳ್ ಅವರು ಟಿಪ್ಪು ಸುಲ್ತಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲಿಲ್ಲ ನಾನು. ಯಾರೋ ಕಳಿಸಿದ್ರು ಮೊನ್ನೆ. ಹಾಗೆ ಮೂರನೇ ಟಿಪ್ಪು ಸುಲ್ತಾನ್ ಯತ್ನಾಳ್ ಅವರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ. ಅದೇ ನಿಮ್ಮ ಕಡೆ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ನಮಗೆ ಹಚ್ಬಿಡೋರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದ ಭಾಗವಹಿಸಿದ್ರು, ಹಿಂದೆ ಬೋರ್ಡ್ ಇತ್ತು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ಅದು ನಾವು ಅಂತೀವಪ್ಪ, ಯತ್ನಾಳ್ ಅವರು ಮೂರನೇ ಟಿಪ್ಪು ಸುಲ್ತಾನ್.
ಸರ್, ನಿನ್ನೆ ಸಚಿವ ಶಿವಾನಂದ ಪಾಟೀಲ್ ಅವರು ಒಂದು ಮಾತು ಹೇಳಿದ್ದಾರೆ, ರೈತರ ಬಗ್ಗೆ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ರೈತರು ಪದೇ ಪದೇ ಬರವನ್ನ ಬಯಸ್ತಾರೆ.
ಯಾರು?
ಶಿವಾನಂದ ಪಾಟೀಲ್, ಸಚಿವ ಶಿವಾನಂದ ಪಾಟೀಲ್, ರೈತರು ಬರಗಾಲವನ್ನ ಅಪೇಕ್ಷೆ ಮಾಡ್ತಾರೆ, ಆಸೆ ಪಡ್ತಾರೆ, ಸಾಲ ಮನ್ನಾ ಮಾಡಬಹುದು ಅಂತ ಹೇಳಿ ಆಸೆ ಪಡ್ತಾರೆ. ಆದ್ರೆ ಈ ವೇಳೆಯಲ್ಲಿ ಸಾಲ ಮನ್ನಾ ಮಾಡೋದು ಕಷ್ಟ.
ನಾನು ನೀವು ಅವ್ರನ್ನೇ ಕೇಳ್ಬೋದು, ಯಾಕಂದರೆ ನಾನು ಅದನ್ನು ನನಗೆ ಗೊತ್ತಿಲ್ಲ. ಅವ್ರು ಏನು ಹೇಳಿದ್ದಾರೆ, ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ. ಬಹುಶಃ ಅವ್ರಿಗೆ ನೀವು ಕೇಳಿದ್ರೆ ಸೂಕ್ತ. ಯಾಕೆ ನನಗೆ ಇದನ್ನು ಕೇಳಿಸ್ಕೊಂಡಿಲ್ಲ, ನನಗೇನು ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಅವ್ರು ಹೇಳಿದ್ದೆ ನನ್ನ ಗಮನಕ್ಕಿಲ್ಲ. ಅವ್ರಿಗೆ ಎಷ್ಟು ಕೇಳಿಲ್ಲ.
ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಅಂತರ ಕೈಗೊಂಡ್ರು
ಯಾರು? ನಾನು ಹೇಳಿದ್ದೀನಲ್ಲ, ನಾನು ಸಂದೇಶವನ್ನು ಕಳಿಸಿದ್ದೀನಿ. ನನಗೆ 23ನೇ ತಾರೀಕಿಗೆ ಪ್ರಭಾಕರ್ ಕೋರೆ ಅವರ 50ನೇ ವರ್ಷದ ಮದುವೆ ಆಗಿ 50 ವರ್ಷ ಆಗಿತ್ತು. ಆ ಕಾರ್ಯಕ್ರಮವನ್ನು ಮೊದಲೇ ಅವ್ರು ನನಗೆ ಹೇಳಿದರು. ನಾನು, ನನ್ನ ಧರ್ಮಪತ್ನಿ, ನಾವೆಲ್ಲರೂ ಕೂಡಿ, ಆಶೆ ಎಲ್ಲರೂ ಕೂಡಿ ನಾವು ಅದನ್ನು ಆ ಕಾರ್ಯಕ್ರಮಕ್ಕೆ ನಾನು ಹೋಗಬೇಕಾಗಿದೆ, ಅನಿವಾರ್ಯ ಇತ್ತು 23ಕ್ಕೆ. ಇನ್ನು ನಿನ್ನೆ ಪಾಲ್ಗೊಳ್ಬೇಕಂದ್ರೆ ಇಲ್ಲಿ ನಮಗೆ ಮ್ಯಾರಥಾನ್ ಇತ್ತು, ಹೀಗಾಗಿ ನಾನು ಪಾಲ್ಗೊಂಡಿಲ್ಲ.
ಇದೇನಂತ. ಓಕೆ ಸರ್.